ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಪರ್ಲ್ ವಿತ್ ಸ್ಟೋನ್ ಇರುವಂತಹ ಬ್ಯಾಂಗಲ್ನ ತಗೊಂಬಂದಿದ್ದೀನಿ. ಗಟ್ಟಿ ಬ್ಯಾಂಗಲ್ ಸ್ನೇಹಿತರೆ, 1 ಗ್ರಾಮ್ ಗೋಲ್ಡ್ದು ಸಖತ್ತಾಗಿದೆ. ಇಲ್ಲಿ ನೋಡಿ ಹೇಗಿದೆ. ಫ್ಲವರ್ ಟೈಪ್ದು ತುಂಬ ಜನ ಕಸ್ಟಮರ್ ಕೇಳ್ತಿದ್ರಿ. ಅದರಲ್ಲೂ ಕೂಡ ಡಬಲ್ ಲೈನ್ ಪರ್ಲ್ ಇರುವಂತಹ ಒಂದು ಬ್ಯಾಂಗಲ್ ನೋಡಿ, ಏನು ಚೆನ್ನಾಗಿದೆ ಸ್ನೇಹಿತರೆ. ಬೊಂಬಾಟಾಗಿದೆ, ನೋಡೋದಕ್ಕೆ ಸಖತ್ತಾಗಿದೆ. ಒಂದೊಂದು ಕೈ ಒಂದೊಂದು ಬ್ಯಾಂಗಲ್ ಹಾಕೊಂಬಿಟ್ರೆ ಸಾಕು, ಅಷ್ಟು ಚೆನ್ನಾಗಿದೆ. 24, 26 ಮತ್ತು 28ರಲ್ಲಿ ಸಿಗುತ್ತೆ. ಒಟ್ಟು ಮೂರು ಸೈಜಲ್ಲಿ ಸಿಗುತ್ತೆ. ನಾನು ಯಾವಾಗಲೂ ಅಷ್ಟೇ ಹೇಳೋದು, ಒಂದು ಸೈಜು ಈ ಒಂದು ಮೆಟಲ್ ಬ್ಯಾಂಗಲ್ನ ಜಾಸ್ತಿನೇ ತೊಗೊಳ್ಳಿ ಅಂತಲೇ ಹೇಳ್ತೀನಿ. ಯಾಕೆಂದರೆ ಅಲ್ಲಿಗೆ ಬಂದ ಮೇಲೆ ಎಕ್ಸ್ಚೇಂಜ್ ಮಾಡಿಕೊಡಿ, ನನಗೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಎಕ್ಸ್ಚೇಂಜ್ ಸಿಗೋದಿಲ್ಲ ಬ್ಯಾಂಗಲ್ಲು. ಸೊ ಹಾಗಾಗಿ ಮತ್ತು ಇದಕ್ಕೆ ಎಲ್ಲ ನಾನು ಒನ್ ಇಯರ್ ವಾರಂಟಿ ಇರುತ್ತೆ. ಆಲ್ ಓವರ್ ಕರ್ನಾಟಕ ಫ್ರೀ ಶಿಪ್ಪಿಂಗ್ ಕೊಡ್ತೀವಿ. ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ ಸ್ನೇಹಿತರೆ. ಮತ್ತು ರೇಟ್ ಕೇಳೋದಾದರೆ ಜಸ್ಟ್ 1100, 1100 ರೂಪಾಯಿಗೆ ಎರಡು ಬ್ಯಾಂಗಲ್ಲು. ಗಟ್ಟಿ ಬ್ಯಾಂಗಲ್ಲು, ನಾನು ಮೊದಲೇ ಹೇಳ್ತಾ ಇದ್ದೀನಿ, ಹೆವಿ ಕ್ವಾಲಿಟಿ ಇದೆ. ಮತ್ತು pearl with pink stone bangle. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ವಾವ್ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂತಹ ಒಂದು 2 ಗ್ರಾಮ್ ಗೋಲ್ಡ್ದು ನೆಕ್ಲೆಸ್ ಅನ್ನ ತಗೊಂಡಿನಿ. ಮಿರಮಿರ ಅಂತ ಮಿಂಚ್ತಿದೆ ಅಲ್ಲ. ಏಡಿ ಸ್ಟೋನ್ಗಳನ್ನು ಹಾಕಿದ್ದಾರೆ. ಆಲ್ಮೋಸ್ಟ್ ಒಂದು, ಎರಡು, ಮೂರು, ನಾಲ್ಕು ಲೇಯರ್ ಸ್ಟೋನ್ ಅನ್ನು ಹಾಕಿದ್ದಾರೆ. ಅದ್ರ ಜೊತೆಗೆ ಪರ್ಲು ಮತ್ತೆ ಫ್ಲವರು, ಟೋಟಲ್ ಒಂದು ಐದರಿಂದ ಆರು ಲೇಯರ್ ಮಾಡಿದ್ದಾರೆ. ಅದ್ಭುತವಾಗಿ ಕಾಣಿಸಿದೆ ನೋಡಿ. ಯಾವ ಥರ ಇದೆ ಅಂದರೆ ಗಂಡ ಬೇರುಂಡ ಟೈಪ್ ಪೆಂಡೆಂಟ್ ಅಂತ ಹೇಳ್ಬೋದು. ಮೇಲ್ಗಡೆ ಮೂರು ಸ್ಟೋನನ್ನು ಹಾಕಿದ್ದಾರೆ, ಎರಡು ಮೂರು ವೈಟು ಪ್ಲಸ್ ಒಂದು ಗ್ರೀನು. ಅದ್ಭುತವಾಗಿದೆ ಸ್ನೇಹಿತರೆ. ಪೆಂಡೆಂಟ್ ಮಾತ್ರ ಸಖತ್ತಾಗಿ ಕಾಣಿಸ್ತಿದೆ. ಅದಕ್ಕೆ ಹೋಲ್ಡಿಂಗ್ ನೋಡಿ ಹೆಂಗಿದೆ. ಒಂದು ಕಡ್ಡಿ ಥರ ಕೊಟ್ಟು ಅದ್ರ ಮೇಲ್ಗಡೆ ಐದು ವೈಟ್ ಸ್ಟೋನು, ಒಂದು ಪಿಂಕ್ ಸ್ಟೋನನ್ನು ಹಾಕಿದ್ದಾರೆ. ಮತ್ತು ಕ್ರೀಮಿಶ್ ಕಲರ್ ಪಟ್ಟಿ ಚೈನನ್ನು ಕೊಟ್ಟಿದ್ದಾರೆ. ಬ್ಯಾಕ್ ಸೈಡ್ಗೆ ದಾರಾನ ನಾವೇ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಹಾಕೊಂಡ್ರೆ ಮಾತ್ರ ಅದ್ಭುತವಾಗಿ ಕಾಣಿಸುತ್ತೆ ಸ್ನೇಹಿತರೆ. ರೇಟ್ ಕೇಳೋದಾದರೆ ಜಸ್ಟ್ 300ಗೆ ಕೊಡ್ತಾ ಇದ್ದೀವಿ, with all over Karnataka free shipping. Cash on delivery ಇಲ್ಲ ಸ್ನೇಹಿತರೆ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ 1 ಗ್ರಾಮ್ ಗೋಲ್ಡ್ ಕರಿಮಣಿ ಚೈನ್ ಅನ್ನ ತಗೊಂಡ್ಬಂದಿದ್ದೀನಿ. ಡಬಲ್ ಲೈನ್ ಕರಿಮಣಿ ಚೈನ್ ಸ್ನೇಹಿತರೆ. ಇದನ್ನೆಲ್ಲ ಲಾಸ್ಟ್ ಟೈಮ್ ನೀವು ರಾಣಿ ಗೋಲ್ಡಲ್ಲಿ ನೋಡಿದ್ರಿ. ಸೊ ಇದು ಬಂದು 1 ಗ್ರಾಮ್ ಗೋಲ್ಡ್ ನಮ್ಮದೇ ಓನ್ ಪ್ರಾಡಕ್ಟ್ ಅಲ್ಲಿ ಮಾಡಿಸಿದ್ದೀವಿ, ಅಂದರೆ ನಮ್ಮದೇ ಓನ್ ಪ್ರೊಡಕ್ಷನ್ನು. ನೋಡಿ ಎಷ್ಟು ಸಖತ್ತಾಗಿದೆ. 30 ಇಂಚಸ್ ಲೆಂತ್ ಬರುತ್ತೆ, ಡಬಲ್ ಲೈನ್ ಬರುತ್ತೆ. ಮತ್ತು ಕರಿಮಣಿಗಳನ್ನು ನೋಡಿ, ಕ್ಯಾಪಿಂಗ್ ಕರಿಮಣಿ ತುಂಬಾ ಚೆನ್ನಾಗಿದೆ. ಮಿಡ್ಲಲ್ಲೆಲ್ಲ ಕಪ್ಪಾಗೋದು ಆ ತರಹ ಚಾನ್ಸಸ್ಸೇ ಇಲ್ಲ. ಒನ್ ಇಯರ್ ವಾರಂಟಿ ಇರುತ್ತೆ ಸ್ನೇಹಿತರೆ. ನೋಡಿ ನೋಡಿ, ಕೊನೆಯಲ್ಲಿ ಇದೇ ತರಹ ಲಾಕಿಂಗ್ ಸಿಸ್ಟಮ್ ತುಂಬ ಕಸ್ಟಮರ್ ಕೇಳ್ತೀರಾ. ಸೊ ಹಾಗಾಗಿ ಅದೇ ಥರ ಮಾಡಿಸಿದ್ದೀನಿ. ರೇಟ್ ಕೇಳೋದಾದರೆ ಆಫರ್ ರೇಟಲ್ಲಿ ಕೊಡ್ತಾ ಇದ್ದೀವಿ. ಜಸ್ಟ್ 500 ರುಪೀಸ್ಗೆ ಕೊಡ್ತಾ ಇದ್ದೀವಿ, with all over Karnataka free shipping. Cash on delivery ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂಥ ಒಂದು ನೆಕ್ಲೆಸನ್ನು ತಗೊಂಡಿದ್ದೀನಿ ಸ್ನೇಹಿತರೆ. ಏಡಿ ಸ್ಟೋನ್ ಇರುವಂಥ ನೆಕ್ಲೆಸು. ಕೆಳಗಡೆ ನೋಡ್ತಾ ಇದ್ದೀರಲ್ಲ, ವೈಟ್ ಪರ್ಲ್ಗಳನ್ನು ಹಾಕಿ ಸುತ್ತಲೂ ವೈಟ್ ಸ್ಟೋನನ್ನು ಹಾಕಿದ್ದಾರೆ. ಮಿಡ್ಲಲ್ಲಿ ಓವಲ್ ಶೇಪ್ದು ಪಿಂಕ್ ಸ್ಟೋನನ್ನು ಹಾಕಿದ್ದಾರೆ. ಲಾಸ್ಟ್ ಟೈಮ್ ಇದರಲ್ಲಿ ಗ್ರೀನು ಬಂದಿತ್ತು, ಅದನ್ನು ಕೂಡ ನೀವು ನೋಡಿದ್ದೀರಾ. ಮತ್ತು ಪರ್ಪಲ್ಲು ಬಂದಿತ್ತು. ಈ ಸಾರಿ ಬಂದು ಪಿಂಕ್ ಸ್ಟೋನನ್ನು ಹಾಕಿದ್ದಾರೆ. ಸಖತ್ತಾಗಿದೆ. ಅದಕ್ಕೆ ಎಕ್ಸ್ಟ್ರಾ ಪಟ್ಟಿ ಚೈನನ್ನು ಕೂಡ ಕೊಟ್ಟಿದ್ದಾರೆ. ಮತ್ತು ಮೇಲ್ಗಡೆ ನೋಡಿ, ಫ್ಲವರ್ ಟೈಪು ವೈಟ್ ಸ್ಟೋನ್ ಹಾಕಿದ್ದಾರೆ. ಮತ್ತು ಇಯರಿಂಗ್ಸ್ ನೋಡಿ ಸ್ನೇಹಿತರೆ, ಪೆಂಡೆಂಟ್ ಏನಿದೆ ಅದಕ್ಕೆ ತಕ್ಕನಾದಂಥ ಇಯರಿಂಗ್ಸನ್ನು ಕೊಟ್ಟಿದ್ದಾರೆ. ಸಖತ್ತಾಗಿದೆ ಅಲ್ಲ? ಪುಷಪ್ ಟೈಪ್ ಇಯರಿಂಗ್ಸು. ಮತ್ತು ಬ್ಯಾಕ್ ಸೈಡ್ಗೆ ದಾರನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಚೈನ್ ಬೇಕಂದರೆ ₹50 ಎಕ್ಸ್ಟ್ರಾ ಆಗುತ್ತೆ ಸ್ನೇಹಿತರೆ. ಮತ್ತು ರೇಟ್ ಕೇಳೋದಾದರೆ ಜಸ್ಟ್ 500, 2 ಇಯರ್ಸ್ ವಾರಂಟಿ ಇದೆ. All over Karnataka free shipping. Cash on delivery ಸಿಗೋದಿಲ್ಲ ಸ್ನೇಹಿತರೆ. ಕ್ಯಾಶ್ ಆನ್ ಡೆಲಿವರಿ ಬೇಕಂದರೆ ಶಾಪ್ಗೆ ಬಂದು ನೀವು ಪರ್ಚೇಸ್ ಮಾಡ್ಬೋದು. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಅದ್ಭುತವಾದಂಥ ಶಾರ್ಟ್ ಮಾಂಗಲ್ಯ ಚೈನನ್ನು ತೊಗೊಂಬಂದಿನಿ. ತುಂಬ ಅಂದರೆ ತುಂಬಾ ತೆಳ್ಳಗಿರುವಂತಹ ಚೈನು, ಬಟ್ ಸ್ಟ್ರಾಂಗ್ ಆಗಿದೆ. ಇತ್ತೀಚೆಗಂತೂ ಈ ಇನ್ವಿಸಿಬಲ್ ಚೈನ್ಗಳನ್ನು ತುಂಬ ಜನ ಕಸ್ಟಮರ್ ಕೇಳ್ತಿದ್ರಿ, ಅದಕ್ಕೋಸ್ಕರನೇ ಮಾಡಿಸಿದ್ದೀನಿ. ನೋಡಿ, ಕರಿಮಣಿನೂ ಕೂಡ ಲಾಕಿಂಗಲ್ಲಿ ಕರಿಮಣಿನೂ ಕೂಡ ಹಾಕಿದ್ದಾರೆ. ನೋಡಿ, ಸಖತ್ತಾಗಿದೆ. ತುಂಬ ಅಂದರೆ ತುಂಬಾ ಡಿಫ್ರೆಂಟ್ ಡಿಸೈನ್ ಅಂತ ಹೇಳ್ಬೋದು. ಮತ್ತು ಇದಕ್ಕೆಲ್ಲ ಒನ್ ಇಯರ್ ವಾರಂಟಿ ಇರುತ್ತೆ. All over Karnataka free shipping ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಲೆಂತ್ ಕೇಳೋದಾದರೆ ಆಲ್ಮೋಸ್ಟ್ 18 ಇಂಚಸ್ ಬರುತ್ತೆ ಸ್ನೇಹಿತರೆ. ತುಂಬ ಚೆನ್ನಾಗಿದೆ. ಇತ್ತೀಚೆಗಂತೂ ಈ ತರಹ ಟ್ರೆಂಡ್ ಆಗಿಬಿಟ್ಟಿದೆ ಅಂತ ಹೇಳ್ಬೋದು. ಮತ್ತು ರೇಟ್ ಕೇಳೋದಾದರೆ just as it is 400 ರುಪೀಸ್ಗೆ ಕೊಡ್ತಾ ಇದ್ದೀವಿ with all over Karnataka free shipping. Cash on delivery ಇಲ್ಲ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಕೂಡ ಸಿಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ನಕ್ಲೆಸ್ ಅನ್ನ ತಗೊಂಬಂದಿನಿ. ತುಂಬಾ ಅಂದ್ರೆ ತುಂಬಾ ಫೇಮಸ್ ನಕ್ಲೆಸ್ ಸ್ನೇಹಿತರೆ. ಇದರಲ್ಲಿ ನಾನು ಶಾರ್ಟ್ ತೋರಿಸ್ತಾ ಇದ್ದೀನಿ, ನಿಮಗೆ ಲಾಂಗ್ ಬೇಕಂದ್ರೆ ಅದು ಕೂಡ ಸಿಗುತ್ತೆ. ಎಷ್ಟು ಚೆನ್ನಾಗಿದೆ ನೋಡಿ ನಕ್ಲೆಸ್ಸು. ಮ್ಯಾಟ್ ಫಿನಿಶಿಂಗ್ ಅಲ್ಲಿ ಬಂದಿದೆ ಮತ್ತು ಸ್ಟೋನು ಕೂಡ ಹಾಕಿದ್ದಾರೆ. ಕಾಯಿನ್ಸ್ ಟೈಪು ಸ್ಟೋನ್ಗಳಲ್ಲೇ ಮಾಡಿದ್ದಾರೆ ನೋಡಿ. ಲಾಸ್ಟ್ ಟೈಮು ಫೈವ್ ಕಾಯಿನ್ಸ್ ಇರುವಂತಹ ಒಂದು ನಕ್ಲೆಸನ್ನು ತೊಗೊಂಬಂದಿದ್ದೆ. ಈ ಸಾರಿ ಬಂದು ಸಖತ್ ಕಾಯಿನ್ಸ್ ಇದೆ. ಆಲ್ಮೋಸ್ಟ್ ಒಂದು 20-25 ಕಾಯಿನ್ಸ್ ಇರುವಂಥದ್ದು. ಮತ್ತು ಆ ಒಂದು ಡಿಸೈನನ್ನು ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ವೈಟ್ ಸ್ಟೋನ್ ಇದೆ, ಪಿಂಕ್ ಸ್ಟೋನ್ ಇದೆ, ಗ್ರೀನ್ ಸ್ಟೋನ್ ಇದೆ. ಮತ್ತು ಪೀಕಾಕ್ಗಳನ್ನು ಇಟ್ಟು ಆ ಕಡೆ ಈ ಕಡೆ ಗೇಟ್ ಹಾಕಿರೋ ಥರ ಕಾಣಿಸುತ್ತೆ. ಸಖತ್ತಾಗಿದೆ. ಅದಕ್ಕೆ ಅದರದ್ದೇ ಆದಂತಹ ಇಯರಿಂಗ್ಸ್ನು ಕೂಡ ಕೊಟ್ಟಿದ್ದಾರೆ. ಇಯರಿಂಗ್ಸ್ ಪುಷಪ್ ಟೈಪ್ ಇದೆ. ಬ್ಯಾಕ್ ಸೈಡ್ಗೆ ಚೈನು ಫ್ರೀ ಆಫ್ ಕಾಸ್ಟ್ ಬರುತ್ತೆ ಸ್ನೇಹಿತರೆ. ರೇಟ್ ಕೇಳೋದಾದರೆ ಜಸ್ಟ್ 600ಗೆ ಕೊಡ್ತಾ ಇದೀವಿ with all over Karnataka free shipping. Cash on delivery ಇಲ್ಲ. ಬೇಕಂದರೆ ಶಾಪ್ಗೆ ಬಂದು ಪರ್ಚೇಸ್ ಮಾಡ್ಬೋದು. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ ನಿಮಗೆ as it is 5% discount ಇರುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಏಡಿ ಸ್ಟೋನ್ದು ನಕ್ಲೆಸ್ ಅನ್ನ ತಗೊಂಬಂದಿದ್ದೀನಿ ಸ್ನೇಹಿತರೆ. ನಾನು ಮೊದಲೇ ಹೇಳ್ತಾ ಇದ್ದೀನಿ, ಈ ತರಹ ಆಫರ್ಗಳು ಬಂದಾಗ ಫಟಾಫಟ್ ಅಂತ ತಗೊಳ್ಬೇಕು. ಯಾಕೆಂದರೆ ನೀವು ಸಪ್ರೇಟ್ ಸಪ್ರೇಟ್ ತೊಗೊಳ್ತೀವಿ ಅಂದಾಗ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಗುತ್ತೆ. ಸೊ ಹಾಗಾಗಿ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಕೆಳಗಡೆ ಬಂದು ಪರ್ಲ್ ಇದ್ದರೆ ಮೇಲ್ಗಡೆ ಗ್ರೀನ್, ಡಾರ್ಕ್ ಗ್ರೀನ್ ಸ್ಟೋನನ್ನು ಹಾಕಿದ್ದಾರೆ. ಅದಕ್ಕೆ ಸುತ್ತಲೂ ವೈಟ್ ಸ್ಟೋನನ್ನು ಹಾಕಿ ಹೋಲ್ಡಿಂಗ್ ನೋಡಿ, ಫ್ಲವರ್ ಬಂದು ಆ ಸ್ಟೋನನ್ನು ಇಟ್ಕೊಂಡಿರೋ ತರಹ ಮಾಡಿದ್ದಾರೆ. ಸಕ್ಕತ್ತಾಗಿದೆ. ಮೇಲ್ಗಡೆ ನೋಡಿ, ಎಷ್ಟು ಚೆನ್ನಾಗಿದೆ. ಆರ್ಚ್ ಥರ ಒಂದು ಸ್ಟೋನಲ್ಲೇ ಮಾಡಿದ್ದಾರೆ. ನಂತರ ಕರಿಮಣಿ, ಇದೆಲ್ಲನೂ ಹೆವಿ ಕ್ವಾಲಿಟಿ ಮಣಿಗಳು ಸ್ನೇಹಿತರೆ. ಡಬಲ್ ಲೈನ್ ಇದೆ ಮತ್ತು 18 ಇಂಚಸ್ ಇದೆ. ಬೇಕಂದರೆ ನೀವು ತೆಗೆದ್ಬಿಟ್ಟು ಸಿಂಗಲ್ ಲೈನ್ ಕೂಡ ಮಾಡ್ಕೋಬೋದು. ಇದಕ್ಕೆ ತಕ್ಕನಾದಂಥ ಇಯರಿಂಗ್ಸು ಕೂಡ ಕೊಟ್ಟಿದ್ದಾರೆ ನೋಡಿ. ತಕ್ಕನಾದಂಥ ಇಯರಿಂಗ್ಸ್, ಬೊಂಬಾಟ್ ಆಗಿದೆ. ಕಾಂಬಿನೇಷನ್ ಸಖತ್ತಾಗಿದೆ. ಇತ್ತೀಚೆಗಂತೂ ಈ ಥರ 18 ಇಂಚಸ್ ಹಾಕೊಳ್ಳುವಂಥದ್ದು ಟ್ರೆಂಡ್ ಆಗಿದೆ. ಇದೆಲ್ಲ ಕಾಪರ್ ಬೇಸ್ಡ್ ಸೆಟ್ ಸ್ನೇಹಿತರೆ. ಸೊ ಹಾಗಾಗಿ ಕಲರ್ ಶೇಡ್ ಆಗೋದು ಅಥವಾ ಡಿಮ್ ಆಗೋದು ಅಥವಾ ಕಟ್ ಆಗೋದು, ಈ ತರಹ ಚಾನ್ಸಸ್ಸೇ ಇಲ್ಲ. ಇಯರಿಂಗ್ಸ್ ಪುಷಪ್ ಟೈಪ್ ಇರುತ್ತೆ. ಓವರ್ ಆಲ್ ಸೆಟ್ಟು ಲೆಕ್ಕಾಚಾರ ನೋಡಿದ್ರೆ ₹500 ಮೇಲಾಗುತ್ತೆ. ಆದರೆ ಇದನ್ನು ಆಫರಲ್ಲಿ ಜಸ್ಟ್ 360ಗೆ ಕೊಡ್ತಾ ಇದ್ದೀವಿ, with all over Karnataka free shipping. Cash on delivery ಇಲ್ಲ. ಫಟಾಫಟ್ ಅಂತ ಪರ್ಚೇಸ್ ಮಾಡಿ, ಡಿಲೇ ಮಾಡಬೇಡಿ. ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಜುಮ್ಕಾ ಥರ ಇಯರಿಂಗ್ಸ್ನ ತೊಗೊಬಂದಿದ್ದೀನಿ. ಸಖತ್ತಾಗಿದೆ, ಬೊಂಬಾಟಾಗಿದೆ ಸ್ನೇಹಿತರೆ. ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ. ನೋಡಿ, ಕೆಳಗಡೆ ಪರ್ಲನ್ನು ಹಾಕಿದ್ದಾರೆ. ಜುಮ್ಕಾ ಥರ ಇದೆ, ಬಟ್ ಆದರೆ ಜುಮ್ಕಾ ಅಲ್ಲ ಸ್ನೇಹಿತರೆ. ನೋಡಿ, ಸೇಮ್ ಜುಮ್ಕಾ ಥರನೇ ಒಂಥರ ಪಿಂಜರ ಥರ ಮಾಡಿದ್ದಾರೆ. ನಂತರ ಮೇಲ್ಗಡೆ ಆ ಕಡೆ ಈ ಕಡೆ ಬಾತ್ಕೋಳಿಗಳನ್ನು ಇಟ್ಟು, ಮಧ್ಯದಲ್ಲಿ ಲಕ್ಷ್ಮಿಯನ್ನು ಇಟ್ಟು ಆರ್ಚನ್ನು ಮಾಡಿದ್ದಾರೆ ಸ್ಟೋನಲ್ಲಿ. ಮೇಲ್ಗಡೆ ಬಂದು ನೋಡಿ, ಸಖತ್ತಾಗಿದೆ ಅಲ್ಲ? ಬರ್ಡ್ ಇಯರಿಂಗ್ಸ್ ಅಂತ ಹೇಳ್ಬೋದು. ಸಖತ್ತಾಗಿದೆ. ಕ್ವಾಲಿಟಿ ಮಾತ್ರ ಅದ್ಭುತವಾಗಿದೆ. ಮತ್ತು ಇದು ಪ್ರೆಸ್ಸಿಂಗ್ ಟೈಪು ಸ್ನೇಹಿತರೆ. ಇದೆಲ್ಲ ಪ್ಯೂರ್ ಕಾಪರಲ್ಲಿ ಮಾಡಿರೋದು. ಮತ್ತು ಪಾಲಿಶ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸಖತ್ತಾಗಿದೆ ಅಲ್ಲ? ರೇಟ್ ಕೇಳೋದಾದ್ರೆ ಒನ್ ಪೇರ್ ಜಸ್ಟ್ 250 ಸ್ನೇಹಿತರೆ. ಸೂಪರ್ ಆಗಿದೆ. ಇದಂತೂ ನಾನು ಹೇಳ್ತಾ ಇದ್ದೀನಲ್ಲ, ಫಟಾಫಟ್ ಅಂತ ಬುಕ್ ಮಾಡ್ಕೊಬಿಡಿ. ಯಾಕೆಂದರೆ ಆ ನಂತರ ಸ್ಟಾಕ್ ಸಿಗೋದಿಲ್ಲ. ಕಡಿಮೆ ಸ್ಟಾಕ್ ಬಂದಿದೆ. ಮತ್ತು ನಿಮಗೆ ವೆಬ್ಸೈಟಲ್ಲಿ ಬುಕ್ ಮಾಡಿಕೊಂಡ್ರೆ ಆ್ಯಸ್ it is ನಿಮಗೆ 5% ಡಿಸ್ಕೌಂಟ್ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ಕ್ಯಾಶ್ ಆನ್ ಡೆಲಿವರಿ ಬೇಕಂದರೆ ನೀವು ಶಾಪ್ಗೆ ಬಂದು ಪರ್ಚೇಸ್ ಮಾಡಬೇಕಾಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.